ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಬಿಳಿಕಿ ಕ್ರಾಸ್ ಬಳಿ ನೂತನವಾಗಿ ಶ್ರೀ ನಾಯರ ಬಂಕ್ ಪೆಟ್ರೋಲ್ ಬಂಕ್ ಆರಂಭವಾಯಿತು. ನಂತರ ಮಾತನಾಡಿದ ಅವರು, ಕಳೆದ ಎರಡು ವರ್ಷಗಳಿಂದ ನಮ್ಮ ಬಂಕ್ ಮುಚ್ಚಲಾಗಿದ್ದು ಇದೀಗ ನೂತನವಾಗಿ ಆರಂಭವಾಗಿರುವುದು ನಮಗೆ ಸಂತಸ ತಂದಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿರಂತರವಾಗಿ ನಮ್ಮ ಪೆಟ್ರೋಲ್ ಬಂಕ್ ಸೇವೆ ಗ್ರಾಹಕರಿಗಾಗಿ ಕರ್ತವ್ಯ ನಿರ್ವಹಿಸುತ್ತೇವೆ. ಶಿವಮೊಗ್ಗ ಜಿಲ್ಲೆಯ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ನಮ್ಮ ಬಂಕ್ ದಿನದ ಇಪ್ಪತ್ನಾಲ್ಕು ಗಂಟೆವರೆಗೂ ಸಹ ಗ್ರಾಹಕರಿಗೆ ಪೆಟ್ರೋಲ್ ದೊರೆಯುತ್ತದೆ ಎಂದು ತಿಳಿಸಿದರು. ನಂತರ ಗ್ರಾಹಕರಾದಂತಹ ಸುಷ್ಮಿತಾರವರು ಸಹ ಮಾತನಾಡಿದರು.
ನೂತನವಾಗಿ ಇಲ್ಲಿ ಬಿಳಿಕಿ ಕ್ರಾಸ್ ಅಲ್ಲಿ ಹೊಸದಾಗಿ ಒಂದು ಪೆಟ್ರೋಲ್ ಬಂಕ್ ಓಪನ್ ಆಗಿದೆ. ಆ, ಎಲ್ಲ ಗ್ರಾಹಕರು ಬಂದು ಅದನ್ನ ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಆ, ರಿಯಾಯಿತಿ ದರದಲ್ಲಿ ದೊರೆಯುತ್ತೆ. ಆ, ಆ?
ಬಂಕ್ ಹೆಸರೇನು ಮೇಡಮ್? ಬಂಕ್ ಹೆಸರು?
ನಾಯರ್ ಅಂತ ಹೇಳಿ, ನಾಯರ್ ಅಂತ ಹೇಳಿ ಬಂಕ್ ಹೆಸರು.
ಓಕೆ.
ಪ್ಲೀಸ್ ಎಲ್ಲರೂ ಬಂದು ಸದುಪಯೋಗ ಪ- ಪಡಿಸ್ಕೊಳ್ಳಿ.
ನಿಮ್ಮ ಹೆಸರು?
ಆ, ಸುಷ್ಮಿತಾ ಅಂತ.
ನೀವೇನು ಮಾಡ್ಕೊಂಡಿದ್ದೀರಾ ಮೇಡಮ್?
ಆ, ನಾನು ರಾಜಾಜಿನಗರ್ ಇ ಎಸ್ ಐ ಹಾಸ್ಪಿಟಲಲ್ಲಿ ಹಾಸ್ಪಿಟಲ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತೀನಿ.
ಓಕೆ, ಇಲ್ಲಿಗೆ ಬಂದದ್ದು ಉದ್ದೇಶ ಮೇಡಮ್?
ಆ, ಇಲ್ಲಿ ಅದೇ ಪೆಟ್ರೋಲ್ ಹಾಕಿಸ್ಕೊಳಕ್ಕೆ ಅಂತ ಬಂದಿದ್ದೆ.
Okay okay thank you madam.
Thank you.
ಹೇಳಿ
ಸರ್, ಇದು ಕಳೆದ ನಾಲ್ಕು ತಿಂಗಳಿಂದ ಮುಚ್ಚಲ್ಪಟ್ಟಿತ್ತು. ಇದು ಈಗ ಮೂರು ನಾಲ್ಕು ದಿವಸದಿಂದ ಪುನರಾರಂಭಿಸಿದ್ದೀವಿ. ಮತ್ತೆ ಗ್ರಾಹಕರು ಎಂದಿನಂತೆ ಸಹಕರಿಸಬೇಕು.
ಓಕೆ.
ಈ ವಿಳಾಸ ಬಿಳಕಿ ಕ್ರಾಸ್, ಕಡದಕಟ್ಟೆ, ಭದ್ರಾವತಿ, ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ಹೋಗೋ ದಾರಿಯಲ್ಲೇ ಬರುತ್ತೆ ಇದು.
ಹ್ಞೂ ಓಕೆ.
ನಯರ ಪೆಟ್ರೋಲ್ ಬಂಕ್.
ಹೇಗೆ ಅನಿಸ್ತದೆ ಸರ್ ಖುಷಿ ಇವತ್ತು ಉದ್ಘಾಟನೆ ಆಗಿದೆ ಮತ್ತೆ?
ಉದ್ಘಾಟನೆ ನಮ್ಗೆ ಖುಷಿ ಆಗ್ತಾ ಇದೆ. ಎಲ್ಲ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ, ನಮ್ಮ ಸ- ಸಂಬಂಧಿಕರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಆಗ್ತಾ ಇದೆ business.
Okay, thank you sir.